ನಿಮ್ಮ ಮನೆಗೆ ಭಾಗ್ಯಲಕ್ಷ್ಮಿ ಬರಬೇಕಾ? ನಿಮಗೆ ಹಣದ ಅವಶ್ಯಕತೆ ಬಹಳ ಇದೆಯಾ? ಯಾವುದ್ಯಾವುದೋ ಮಾರ್ಗದಲ್ಲಿ ಹಣ ಸಂಪಾದನೆ ಮಾಡಲಿಕ್ಕೆ ಅಧರ್ಮದ ಭಯ ಇದೆಯಾ? ಹಾಗಾದರೆ ನಿಮ್ಮ ಮನೆಗೆ ಭಾಗ್ಯಲಕ್ಷ್ಮಿ ಖಂಡಿತ ಬರ್ತಾಳೆ. ಇಲ್ಲಿ ಹೇಳುವಂತೆ ಮಾಡಿ. ಮತ್ತು ಬರುವ ಸಂಪತ್ತು ಪ್ರಾಮಾಣಿಕವಾಗಿ ಇರುತ್ತೆ, ಶಾಶ್ವತವಾಗಿ ನೆಮ್ಮದಿಯನ್ನು ಉಂಟು ಮಾಡುತ್ತೆ, ಧರ್ಮವನ್ನು ಕೂಡ ಅಭಿವೃದ್ಧಿಗೊಳಿಸುತ್ತೆ. ಯಾವ ಹಣ ಬರುವುದರಿಂದ ಧರ್ಮ, ಕಾಮ, ಮೋಕ್ಷಗಳು ಫಲಿಸುತ್ತವೋ ಅದೇ ನಿಜವಾದ ಅರ್ಥ, ಅದೇ ನಿಜವಾದ ಸಂಪತ್ತು. ಅಂತಹ ಸಂಪತ್ತನ್ನ ಪಡೆಯುವುದಕ್ಕೆ, ಬಡತನವನ್ನ ನೀಗಿಸಿಕೊಳ್ಳಲಿಕ್ಕೆ ಇಲ್ಲಿ ಒಂದು ಒಳ್ಳೆಯ ಉಪಾಯವನ್ನ ಹೇಳ್ತಾ ಇದ್ದೀನಿ. ಅದರಂತೆ ನೀವು ಮಾಡಿ ಜೀವನದಲ್ಲಿ ಏತನ್ಮೂಲಕವಾಗಿ ಅನೇಕ ದುಃಖಗಳನ್ನು ಪರಿಹಾರ ಮಾಡಿಕೊಳ್ಳಿ. ಕರುಣಾ ಸಮುದ್ರನಾದ ಭಗವಂತ ದಾರಿದ್ರ್ಯ ಇರುವ ತನ್ನ ಭಕ್ತರಿಗೆ ದುಃಖವನ್ನ ಪರಿಹಾರ ಮಾಡುವುದಕ್ಕೋಸ್ಕರ ಒಂದು ಅವತಾರವನ್ನು ಮಾಡಿದ್ದಾನೆ. ಆ ಅವತಾರದ ಹೆಸರು ಶ್ರೀಕರ ನಾರಾಯಣ. ಎಂಟು ಭುಜಗಳನ್ನು ಹೊಂದಿದ್ದಾನೆ. ಮೇಲಿನ ಎರಡು ಕೈಗಳಲ್ಲಿ ಸೂರ್ಯ ಚಂದ್ರರನ್ನು ಧಾರಣೆ ಮಾಡಿದ್ದಾನೆ. ಬಲಗೈಯಲ್ಲಿ ಸೂರ್ಯದೇವರನ್ನು, ಎಡಗೈಯಲ್ಲಿ ಚಂದ್ರದೇವರನ್ನು ಧಾರಣೆ ಮಾಡಿದ್ದಾನೆ. ಒಬ್ಬ ಹಗಲನ್ನ ಬೆಳಗಿಸ್ತಾನೆ, ಮತ್ತೊಬ್ಬ ರಾತ್ರಿಯನ್ನ ಬೆಳಗಿಸ್ತಾನೆ. ಏತನ್ಮೂಲಕವಾಗಿ ನಮ್ಮ ಜೀವನದ ಹಗಲು ರಾತ್ರಿಗಳು ಬೆಳಗುತ್ತಾ ಹೋಗುತ್ತವೆ. ಕೆಳಗಿನ ಎರಡು ಕೈಗಳಲ್ಲಿ ಚಕ್ರ ಶಂಖಗಳನ್ನು ಧಾರಣೆ ಮಾಡಿದ್ದಾನೆ. ಬಲಗೈಯಲ್ಲಿ ಚಕ್ರವನ್ನು, ಎಡಗೈಯಲ್ಲಿ ಶಂಖವನ್ನು ಧಾರಣೆ ಮಾಡಿದ್ದಾನೆ. ಚಕ್ರವನ್ನು ಚಿಂತನೆ ಮಾಡುವುದರಿಂದ ನಮ್ಮ ಎಲ್ಲ ಶತ್ರುಗಳು ಪೂರ್ಣವಾಗಿ ನಾಶ ಆಗಿ ಹೋಗ್ತಾರೆ. ಶಂಖವನ್ನು ಚಿಂತನೆ ಮಾಡುವುದರಿಂದ ಶಂಖ ಸಂಪತ್ತಿನ ಅಭಿಮಾನಿ, ಸಂಪತ್ತು ಎಲ್ಲ ಬಗೆಯ ಸಂಪತ್ತು ಪ್ರಾಪ್ತವಾಗುತ್ತೆ. ಪುನಃ ಕೆಳಗಿನ ಎರಡು ಕೈಗಳಲ್ಲಿ ಶಂಖ ಮತ್ತು ಪ್ರಸೂನ ಎಂಬ ನಿಧಿಯನ್ನು ಧಾರಣೆ ಮಾಡಿದ್ದಾನೆ. ನಮ್ಮಿಂದ ಚಿಂತನೆ ಮಾಡಲಿಕ್ಕೂ ಸಾಧ್ಯವಾಗದ ಶಂಖ ಹಾಗೂ ಪ್ರಸೂನ ಎಂಬ ನಿಧಿಯನ್ನು ಎರಡು ಕೈಗಳಲ್ಲಿ ತುಂಬಿಕೊಂಡಿದ್ದಾನೆ. ಮತ್ತೆರಡು ಕೈಗಳಿಂದ ಬೊಗಸೆಯಲ್ಲಿ ಚಿನ್ನದ ನಾಣ್ಯವನ್ನು ಪರ್ವತಾಕಾರದಲ್ಲಿ ಭಕ್ತರ ಮನೆಯ ಮೇಲೆ ಸುರಿಸ್ತಾ ಇದ್ದಾನೆ. ಕರುಣಾ ಕಟಾಕ್ಷದಿಂದ ನಮ್ಮನ್ನ ನೋಡ್ತಾ ಗರುಡಾರೂಢನಾದ ಆ ನಾರಾಯಣ ರೂಪಿಯಾದ ಭಗವಂತನು ಅಷ್ಟಭುಜಗಳಿಂದಲೂ ನಮಗೆ ರಕ್ಷಣೆ ಮಾಡುವುದಕ್ಕೋಸ್ಕರ ಹಾಗೂ ನಮ್ಮ ದಾರಿದ್ರ್ಯವನ್ನು ಪರಿಹಾರ ಮಾಡುವುದಕ್ಕೋಸ್ಕರ ಕೃಪಾ ಕಟಾಕ್ಷದಿಂದ ನಮಗಾಗಿ ಅನುಗ್ರಹಕ್ಕೆ ಸಿದ್ಧನಾಗಿದ್ದಾನೆ. ಈ ಶ್ರೀಕರ ನಾರಾಯಣನ ಚಿಂತನೆಯನ್ನು ನಾವು ಮಾಡಬೇಕು. ಹೀಗೆ ಅವನ ಎರಡು ಪ್ರೇಮ ಕಟಾಕ್ಷದ ಕರುಣಾಪೂರ್ಣವಾದ ದೃಷ್ಟಿ ನಮ್ಮ ಮೇಲೆ ಬಿದ್ದಿದೆ. ಮಂದಹಾಸದಿಂದ ಕೂಡಿದ್ದಾನೆ, ಗರುಡ ದೇವರ ಮೇಲೆ ಕುಳಿತಿದ್ದಾನೆ, ತನ್ನ ಎಡ ತೊಡೆಯ ಮೇಲೆ ಭಾಗ್ಯಲಕ್ಷ್ಮೀ ದೇವಿಯನ್ನು ಕುಳ್ಳಿರಿಸಿಕೊಂಡಿದ್ದಾನೆ. ಎಂಟು ಭುಜಗಳನ್ನು ಧಾರಣೆ ಮಾಡಿದ್ದಾನೆ. ಆ ಎಂಟು ಭುಜಗಳಲ್ಲಿ ಸೂರ್ಯ, ಚಂದ್ರ, ಚಕ್ರ, ಶಂಖ, ಶಂಖ ಮತ್ತು ಪ್ರಸೂನ ಎಂಬ ನಿಧಿಗಳ ಕುಂಭ, ಮತ್ತೆರಡು ಕೈಗಳಿಂದ ನಿರಂತರ ಮಳೆಯಂತೆ ಸುರಿಸುವ ಧಾನ್ಯದ ಸಂಪತ್ತಿನ ಚಿನ್ನದ ನಾಣ್ಯಗಳ ಸುವೃಷ್ಟಿ. ಇಂತಹ ಅದ್ಭುತವಾದ ಶ್ರೀಕರ ನಾರಾಯಣನ ಮೂರ್ತಿಯನ್ನು ಯಾರು ಕಣ್ಮುಂದೆ ಇಟ್ಟುಕೊಂಡು ಚಿಂತನೆ ಮಾಡ್ತಾರೋ ಅವರಿಗೆ ಭಾಗ್ಯಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ಉಂಟಾಗುತ್ತೆ, ದಾರಿದ್ರ್ಯವು ಪೂರ್ತಿ ಪರಿಹಾರವಾಗುತ್ತೆ. ಶ್ರೀಕರ ನಾರಾಯಣನ ಒಂದು ಒಳ್ಳೆಯ ಫೋಟೋವನ್ನು ಮನೆ ಮನೆಗೆ ತೆಗೆದುಕೊಂಡು ಬನ್ನಿ. ನೀವು ಶ್ರೀರಾಘವೇಂದ್ರ ಅಂತ ನಾಮಲೇಖನ ಮಾಡಬೇಕಾದ್ರೆ ಎದುರಿನಲ್ಲಿ ಆ ಶ್ರೀಕರ ನಾರಾಯಣನ ಫೋಟೋ ಇಟ್ಕೊಳ್ಳಿ. ನೀವು ಒಮ್ಮೆ ಶ್ರೀರಾಘವೇಂದ್ರ ಅಂತ ಬರೆದಾದ್ಮೇಲೆ ಶ್ರೀಕರನಾರಾಯಣ ಅಂತ ಸಂಬೋಧನೆ ಮಾಡಿ ಕರೆಯಿರಿ. ಪುನಃ ಶ್ರೀರಾಘವೇಂದ್ರ ಅಂತ ಬರೆಯಿರಿ. ಮನಸ್ಸಿನಲ್ಲಿ ಪುನಃ ಪುನಃ ಶ್ರೀಕರನಾರಾಯಣ ಎಂಬುದಾಗಿ ಸಂಬೋಧಿಸಿ. ಹೀಗೆ ಸಂಬೋಧನೆ ಮಾಡ್ತಾ ಆ ಅಷ್ಟಭುಜಗಳಲ್ಲಿ ಭಗವಂತ ಇಟ್ಟುಕೊಂಡಿರುವಂತಹ ಆ ಶಂಖ ಪ್ರಸೂನ ಮೊದಲಾದ ನಿಧಿಗಳನ್ನು ಚಿಂತನೆ ಮಾಡ್ತಾ ನೀವು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡ್ತಾ ಹೋಗಿ. ಗುರುರಾಯರು ನಿಮಗೆ ಪೂರ್ಣವಾಗಿ ದಾರಿದ್ರ್ಯವನ್ನು ಪರಿಹರಿಸಿ ನಿಜವಾದ ಮಾರ್ಗದಲ್ಲಿ ನೀನು ಆಗಮಿಸಿದಿ, ನಿಜವಾಗಿಯೂ ನಿನಗೆ ನಾನು ಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತೀನಿ ಎಂಬುದಾಗಿ ನಮ್ಮ ದಾರಿದ್ರ್ಯವನ್ನು ಪರಿಹಾರ ಮಾಡಿ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಆ ಎಲ್ಲ ಸಂಪತ್ತನ್ನು ಗುರುರಾಯರು ನಮಗೆ ಕರುಣಿಸ್ತಾರೆ. ನಾವು ಭಗವಂತನನ್ನು ಹೇಗೆ ಉಪಾಸನೆ ಮಾಡ್ತೀವೋ ಆ ಭಗವಂತ ನಮಗೆ ಅದನ್ನೇ ದಯಪಾಲಿಸ್ತಾನೆ, ಅದನ್ನೇ ನಮಗೆ ವರವನ್ನಾಗಿ ಕೊಡ್ತಾನೆ. ನಾವು ದೇವರನ್ನ ಆನಂದಮಯ, ಆನಂದವುಳ್ಳವನು, ಆನಂದಮಯ, ಆನಂದಿ ಎಂಬುದಾಗಿ ನಾವು ಚಿಂತನೆ ಮಾಡ್ತಾ ಹೋದರೆ ನಮ್ಮ ಜೀವನ ಆನಂದಮಯವಾಗಿರುತ್ತೆ. ಭಗವಂತನನ್ನು ಸಂಪೂರ್ಣ ಪರಿಪೂರ್ಣವಾದ ಸಂಪತ್ತುಳ್ಳವನು ಅವನು ಶ್ರೀಕರನಾರಾಯಣ, ಭಾಗ್ಯಲಕ್ಷ್ಮಿಯನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡವನು ಎಂಬುದಾಗಿ ನಾವು ಚಿಂತನೆ ಮಾಡ್ತಾ ಹೋದರೆ ನಮ್ಮ ಮನೆಗೆ ಭಾಗ್ಯಲಕ್ಷ್ಮೀ ದೇವಿ ಅನುಗ್ರಹೋನ್ಮುಖಳಾಗಿ ಆಗಮಿಸ್ತಾಳೆ. ಹೀಗೆ ಭಗವಂತನ ಅನುಗ್ರಹದಿಂದ ಪ್ರಾಪ್ತವಾಗುವ ಸಂಪತ್ತು ಅತ್ಯಂತ ಪ್ರಾಮಾಣಿಕವಾಗಿರುತ್ತೆ ಹಾಗೂ ಮೋಕ್ಷ ಪರ್ಯಂತವೂ ನಮಗೆ ಉದ್ಧಾರಕವಾಗಿರುತ್ತೆ. ಸಾಧಕರೇ, ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಬೇಕಾದ್ರೆ ಇಂಥ ಕೆಲವೊಂದು ಟ್ರಿಕ್ಸ್ಗಳನ್ನು ನೀವು ಇಟ್ಕೊಳ್ಬೇಕು. ಆಗ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ನಿಮಗೆ ಇನ್ನೂ ಏನೇನು ಕಷ್ಟಗಳಿದೆ ನಮಗೆ ಅದನ್ನು ತಿಳಿಸಿ, ನಾವು ಅದಕ್ಕೆ ಸರಿಯಾದ ಮಾರ್ಗೋಪಾಯಗಳನ್ನು ಕೂಡ ನಿಮಗೆ ಈ ಮೂಲಕ ನಾವು ವಿವರಣೆ ಮಾಡಿ ಹೇಳ್ತೀವಿ. ಇವತ್ತಿನ ದಿವಸ ಎಸ್ ಜಿ ಸಂಜೀವ್ ಎಂಬುವವರು ಶ್ರೀರಾಘವೇಂದ್ರ ನಾಮಲೇಖನವನ್ನು ಮಾಡಿ ಹೀಗೆ ತಮ್ಮ ಎಲ್ಲ ಬಗೆಯ ದಾರಿದ್ರ್ಯಗಳನ್ನು ಪರಿಹಾರ ಮಾಡಿಕೊಂಡಿದ್ದಾರೆ ಹಾಗೂ ಹೇಳಲು ಸಾಧ್ಯವೇ ಇಲ್ಲದಷ್ಟು ಗುರುರಾಯರ ಅನುಗ್ರಹಕ್ಕೆ ಭಾಜನರಾಗಿದ್ದಾರೆ. ಮುಂಬೈ ನಗರದಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಸಂಜೀವ್ ಎಸ್ ಜಿ ಇವರು ಈಗ ನಮ್ಮ ಮುಂದೆ ಮಾತನಾಡ್ತಾರೆ, ಬನ್ನಿ ಕೇಳೋಣ.
ರಾಯರು ನನಗೆ ಎಲ್ಲ ರೀತಿಯಿಂದ ಒಳ್ಳೇದು ಮಾಡಿದ್ದಾರೆ. ಬರಿತಾ ಬರಿತಾ ನನಗೆ ಆ ಅನುಭವಗಳು ಆದವು. ನಾನು ಬರಿಬೇಕಾದ್ರೆ ವಿಷ್ಣು ಸಹಸ್ರನಾಮ ಮತ್ತು ದೇವರ ನಾಮಗಳು ಎಲ್ಲ ಕೇಳ್ಕೊತ ಬರಿತಾ ಇದ್ದೆ.
ಬರಿತಾ ಬರಿತಾ ನಂದು ಎಲ್ ನನಗೆ ಮನಸ್ಸಿಗೆ ಒಂಥರ ನೆಮ್ಮದಿ, ಸಮಾಧಾನ ಸಿಗ್ತಾ ಹೋಯಿತು. ಏನೋ ಗೊಂದಲಗಳು, ನನ್ನ ಫ್ಯಾಮಿಲಿ ಫ್ಯೂಚರ್ ಬಗ್ಗೆ ನನಗೆ ಎಷ್ಟೊಂದು ಡೌಟ್ಸ್ ಇದ್ವು, ಎಲ್ಲ ಕ್ಲಿಯರಾಗಿ ರಾಯರು ನನಗೆ ನನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟರು. ಅದನ್ನು ಮಾತ್ರ ನಾನು ಎಷ್ಟು ಸಾರಿ ಹೇಳಿದರೂ ಸಾಲದು. ಈಗ ನನಗೆಲ್ಲ ಡೌಟ್ಸ್ಗೂ ಕ್ಲಿಯರ್ ಕ್ಲಿಯರ್ ಆಗಿ ನಾನಿವಾಗ ಆರಾಮಾಗಿದ್ದೀನಿ. ನಾನು ವಿಡಿಯೋ ಮಾಡೋ ರೀಸನ್ ಇಷ್ಟೇ, ಎಲ್ಲರೂ ರಾಯರ ನಾಮಲೇಖನ ಒಂದು ಲಕ್ಷ ಬಾರಿ ರಾಯರ ನಾಮಲೇಖನ ಬರೆದು ರಾಯರ ಆಶೀರ್ವಾದ ಪಡೀರಿ ಅಂತಲೇ ಹೇಳೋದಕ್ಕೆ ನಾನು ಈ ವಿಡಿಯೋ ಮಾಡಿರೋದು. ಆ ಅನುಭವ ಪಡೆದು ರಾಯರ ಆಶೀರ್ವಾದ ಪಡೆದ್ರೆ ನಮ್ಮ ಜೀವನ ಸಾರ್ಥಕ ಅಂತಲೇ ಹೇಳ್ತೀನಿ.
ಇಲ್ಲಿಯ ತನಕ ತಾವು ಕೇಳಿದಂತೆ ಸಂಜೀವ ಎಸ್ ಜಿ ಅವರು ಆ ತಮ್ಮ ಅನುಭವವನ್ನು ಪಬ್ಲಿಕ್ ಆಗಿ ಹೇಳಲಿಕ್ಕೆ ಅವರು ಇಷ್ಟಪಡ್ತಿಲ್ಲ, ತುಂಬ ಜನ ಹಾಗೆ. ಆದ್ದರಿಂದ ಇವರ ಒಂದು ಸಾಧನೆಯನ್ನು ಗುರುರಾಯರು ವಿಶೇಷವಾಗಿ ಸ್ವೀಕಾರ ಮಾಡಿದ್ದಾರೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥಿಸ್ತಾ ನಮ್ಮ ಸಂಸ್ಥೆಯಿಂದ ಇವರಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಇವತ್ತಿನ ದಿವಸ ಪ್ರದಾನ ಮಾಡುತ್ತಿದ್ದೇವೆ. ನೀವು ಕೂಡ ಶ್ರೀರಾಘವೇಂದ್ರ ನಾಮಲೇಖನ ಯಜ್ಞದಲ್ಲಿ ಸಂಜೀವ್ ಅವರು ಹೇಳಿದಂತೆ ಪಾಲ್ಗೊಳ್ಳಿರಿ. ಏತನ್ಮೂಲಕ ನಿಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.